Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು spring onion bonda ಅಥವಾ ಬಜ್ಜಿ ಅಂತಲೂ ಕರಿಬೋದು ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡೋದು ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇಲ್ಲಿ ಹಸಿ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಅಂದರೆ ಈರುಳ್ಳಿನ spring onion ಅಂತ ಕರೀತಾರೆ ಇದಕ್ಕೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊಳ್ಳಿ ಅಳತೆ ಪ್ರಕಾರ. ನಾನಿಲ್ಲಿ ಒಂದು 5ರಿಂದ 6 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೆಂಪು ಖಾರ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಇದರಲ್ಲಿ ಮೆಣಸಿನ್ಕಾಯಿ ಹಾಕಿದರೆ ಚೆನ್ನಾಗಿ ಇರೋದಿಲ್ಲ, ಹಾಗೆ ಮೆಣಸಿನ್ಕಾಯಿ ಯಾವುದು ಅಥವಾ ಈರುಳ್ಳಿ ಯಾವುದು ಗೊತ್ತಾಗೋದಿಲ್ಲ ತಿನ್ನಲಿಕ್ಕೆ. ಸೊ ಅದಕ್ಕೆ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ. ಇವಾಗ ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನೀರು ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕಂದರೆ spring onion ಅಂದರೆ ಇರೋದ್ರಿಂದ ನೀರು ಜಾಸ್ತಿ ಇರುತ್ತಲ್ಲ. ಸೊ ಅದಕ್ಕೆ ನೀರು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಜಾಸ್ತಿ ತೆಳುವಾಗಬಾರ್ದು, ಹಾಗೆ ಗಟ್ಟಿನೂ ಆಗಬಾರ್ದು. ಇದು ಬೋಂಡಾನೂ ಅನ್ಕೋಬೋದು, ಬಜ್ಜಿನೂ ಅನ್ಕೋಬೋದು. ಈ ರೀತಿಯಾಗಿ ನೀಟಾಗಿ ಕಲಸ್ಕೋಬೋದು. ಇದು ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೆ. ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ. ಟೀ ಜೊತೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಕೊಂಡು ತಿನ್ಬೋದು ನೀವು. ಇವಾಗ ನೋಡಿ ಹಿಟ್ಟು ಯಾವ ಥರ ಕಲಸೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಭಾಳ ತೆಳುವಾಗಬಾರ್ದು, ಭಾಳ ಗಟ್ಟಿನೂ ಆಗಿರ್ಬಾರ್ದು, ಮೀಡಿಯಮಲ್ಲಿ ಕಲಿಸ್ತಾ ಇರಬೇಕು. ಇದಕ್ಕೆ ನನಗೆ ಈರುಳ್ಳಿ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಅಂದರೆ ಜಾಸ್ತಿ ಹಾಕಿದರೆ ಟೇಸ್ಟಿಯಾಗಿ ಬರುತ್ತೆ, ಅಂದರೆ ಈರುಳ್ಳಿ ಬೋಂಡ ಗೊತ್ತಾಗುತ್ತೆ. ಒಣಗಿರುವ ಈರುಳ್ಳಿಗಿಂತ ಹಸಿ ಈರುಳ್ಳಿ ಹಾಕಿ ಮಾಡಿದರೆ ಚೆನ್ನಾಗಿ ಬರುತ್ತೆ ಬಜ್ಜಿ. ಇವಾಗ ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಹಾಗೆ ಆ ಕಡೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಎಣ್ಣೆನ ನೀಟಾಗಿ ಕಾಯಿಸಬೇಕು. ಲೋ ಫ್ಲೇಮಲ್ಲಿ ಇಡಬಾರ್ದು, ಹೈ ಫ್ಲೇಮಲ್ಲಿ ಇಡಬಾರ್ದು. ಮಾಡುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಹಿಡ್ದಂಗೆ ಆಗುತ್ತೆ, ಹೈ ಫ್ಲೇಮಲ್ಲಿ ಇಟ್ಟರೆ ಒಳಗಡೆ ಬಜ್ಜಿ ಬೆಂದಿರೋದಿಲ್ಲ. ಸೊ ದಪ್ಪ ದಪ್ಪಾಗಿರೋದ್ರಿಂದ ಬಜ್ಜಿ ಎಣ್ಣೆನ ಕಾಯ್ದು ಬಿಟ್ಟು ಆದಮೇಲೆ ಹಾಕೋಬೇಕು ಬಜ್ಜಿನ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಬಜ್ಜಿ ಹಾಕೊಳ್ಳೋಣ. ಇವಾಗ ನೋಡಿ ಎಣ್ಣೆ ಕಾದಿದೆ. ಇವಾಗ ನಿಮಗೆ ದೊಡ್ಡ ಬೇಕಂದ್ರೆ ದೊಡ್ಡ ಹಾಕೋಬೋದು, ಚಿಕ್ಕದಾಗಿ ಬೇಕಾದ್ರೆ ಚಿಕ್ಕದಾಗಿ, ನಿಮಗೆ ಯಾವ ಥರ ಬೇಕು ಬೋಂಡ ಆ ಥರ ಮಾಡ್ಕೊಳ್ಳಿ. ಇದು ಬೇಗ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ನೋಡ್ತಿರ್ಬೋದು ನೀವು. ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ, ಅಂದರೆ ರೌಂಡ್ ಶೇಪಲ್ಲಿ ಬರುತ್ತೆ. ಈ ಥರ ಸ್ವಲ್ಪ ಎಣ್ಣೆ ಹಾಕಿದ್ರೆ ರೌಂಡ್ ಶೇಪಾಗಿ ಬರೋದಿಲ್ಲ, ಯಾಕಂದರೆ ಮೇಲ್ಗಡೆ ಹಿಟ್ಟು ಉಬ್ಬಿ ಬಂದಿರೋ ಥರ ಆಗಿ ಶೇಪ್ ಚೇಂಜಸ್ ಆಗುತ್ತೆ. ಜಾಸ್ತಿ ಎಣ್ಣೆ ಇದ್ದರೆ ಎಣ್ಣೆಯಲ್ಲಿ ಮುಳುಗ್ಬಿಡುತ್ತೆ, ಅದಕ್ಕೆ ರೌಂಡ್ ಶೇಪಲ್ಲಿ ಬರುತ್ತೆ.
ನೋಡ್ತಿರ್ಬೋದು ನೀವು. ಈಗ ನಾನು ಇವಾಗ ಈ ಥರ ಹೊಳಸ್ಕೋತಾ ಇದ್ದೀನಿ, ಈ ಥರ ತಿರುವು ಹಾಕಿಬಿಡ್ತಾ ಇದ್ದೀನಿ. ಯಾಕಂದರೆ ಎಣ್ಣೆಯಲ್ಲಿ ಎಲ್ಲ ಫ್ರೈ ಆಗಬೇಕಲ್ಲ, ಸೊ ಅದಕ್ಕೆ ಎಣ್ಣೆಯಲ್ಲಿ ಎಲ್ಲನೂ ಫ್ರೈ ಮಾಡ್ಕೋಬೇಕು ನೀಟಾಗಿ. ಒಂದೇ ಕಡೆ ಇದ್ದರೆ ಚೆನ್ನಾಗಿ ಬೆಂದು ಇರೋದಿಲ್ಲ, ಅದಕ್ಕೆ ನೀಟಾಗಿ ಬೇಯಬೇಕಂದ್ರೆ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇರಬೇಕು. ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಏನಾದರೂ ಬೇಕು ಅನ್ನಿಸಿದಾಗ ಇದನ್ನು ಈಸಿಯಾಗಿ ಮಾಡ್ಕೋಬಹುದು ನೀವು. ಮಾಡಿ ಬೇಗ ತಿನ್ಬೋದು. ಹೊರಗಿನಿಂದ ತರೋದಕ್ಕಿಂತ ಮನೆಯಲ್ಲಿ ಹೈಜಿನಿಕ್ಕಾಗಿ ಮಾಡ್ಕೋಬೋದು ನೀವು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾವಿದೆ ಅಂತ ಕಲರ್ ನೋಡ್ತಿರ್ಬೋದು ನೀವು. ಹಾಗೆ ಇದು ಹೇಗೆ ಬಂದಿದೆ ಅಂತ ತಿಳ್ಕೊಬೇಕಂದ್ರೆ ಎಣ್ಣೆ ಮೇಲೆ ಗುಳ್ಳೆಗಳು ಜಾಸ್ತಿ ಬರ್ತಿದ್ರೆ ಇನ್ನೂ ಬೆಂದಿಲ್ಲ ತರ್ತ, ಕಡಿಮೆ ಬಂದರೆ ಬೆಂದಿದೆ ತರ್ತ. ಇವಾಗ ನೋಡಿ ಇನ್ನೂ ಸ್ವಲ್ಪ ಸ್ವಲ್ಪ ಬೇಯಿಸಬೇಕು. ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ನೀಟಾಗಿ ಕಲರ್ ಬಂದಿಲ್ಲ, ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡಿ. ಹೇಗೆ ಇವಾಗ ಗೊತ್ತಾಗ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ ನೋಡಿ. ಇವಾಗ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತೆಗೆದುಬಿಡೋಣ. ಇವಾಗ ಬೆಂದಿದೆ ನೀಟಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬಜ್ಜಿನ. ಈ ರೀತಿ ನೀವು ಮನೆಯಲ್ಲಿ ಯಾವಾಗ ಬೇಕಾದರೂ ಮಾಡಿ ತಿನ್ಬೋದು. ಇವಾಗ ಇನ್ನೊಂದು ಸತಿನ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ, ನೋಡಿ ಹೇಗಾಗಿದೆ ಅಂತ ನೋಡ್ತಿರ್ಬೋದು ನೀವು. ಹಿಟ್ಟು ಈ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಬೇಕು. ವಿಡಿಯೋನ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಮತ್ತು ಯಾವುದು ರೆಸಿಪಿ ಬೇಕಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ನೀಟಾಗಿ ಫ್ರೈ ಮಾಡ್ಕೋಬೇಕು ಇದನ್ನು, ಯಾಕಂದರೆ ದಪ್ಪ ದಪ್ಪ ಬಜ್ಜಿ ಇರೋದ್ರಿಂದ ಒಳಗಡೆ ಹಸಿಯಾಗಿರೋ ಹಿಟ್ಟು ಇರುತ್ತೆ, ಹಸಿ ಹಿಟ್ಟು. ಸೊ ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಬೇಗ ಬೇಗ ಹಾಕಿ ಬೇಗ ಬೇಗ ತೆಗಿಬಾರ್ದು. ಸೊ ನೋಡಿಬಿಟ್ಟು ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗ್ತಿರ್ಬೋದು ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿಬಿಟ್ರೆ ತಿನ್ಬೇಕು ಅನ್ನಿಸ್ತಾ ಇದೆ. ಹಾಗೆ ಈಗ ಆ ಥರ ಬಜ್ಜಿ ಆದಮೇಲೆ ತಿಂದರೆ ಬಿಸಿ ಬಿಸಿ ಸಖತ್ತಾಗಿ ರುಚಿ ರುಚಿಯಾಗಿರುತ್ತೆ. ಯಾಕಂದರೆ ಇದು ಥರ ಬೇರೆ ಬೇರೆ ಟೇಸ್ಟಿ ಥರ ಇರುತ್ತೆ. ಕೆಂಪು ಖಾರ ಯೂಸ್ ಮಾಡೋದ್ರಿಂದ ಮೆಣಸಿನ್ಕಾಯಿ ಯೂಸ್ ಮಾಡಿದ ಬಜ್ಜಿನೇ ಬೇರೆ ರುಚಿ ಬರುತ್ತೆ, ಇದು ಬೇರೆ ರುಚಿನೇ ಇರುತ್ತೆ. ಸೊ ಇವಾಗ ಈ ರೀತಿ ಫ್ರೈ ಮಾಡಿಕೊಂಡು ನೀಟಾಗಿ ಮಾಡ್ಕೋಬೋದು ನೀವು. ಯಾವುದಾದ್ರೂ ಫಂಕ್ಷನ್ಗಳಲ್ಲಿನೂ ಮಾಡ್ಬೋದು. ಇವಾಗ ಸೀಸನ್ ಇರೋದ್ರಿಂದ ಸ್ಪ್ರಿಂಗ್ ಆನಿಯನ್ ಸಿಗುತ್ತಾವು. ಸೊ ಈ ರೀತಿ ಮಾಡಿಕೊಂಡು ನೀವು ತಿನ್ಬೋದು. ನಾನು ನಿಮಗೆ ಫ್ರೈ ಆದಮೇಲೆ ತೋರಿಸ್ತೀನಿ ಮತ್ತು ಆಮೇಲೆ ನೋಡಿ ಯಾವ ಥರ ಬಂದಿದೆ ಅಂತ ಸಪ್ರೇಟಾಗಿ. ಇವಾಗ ನೋಡಿ ಯಾವ ರೀತಿ ಬಂದಿದೆ ಅಂತ. ಇವಾಗ ಬೆಂದಿದೆ ಸ್ವಲ್ಪ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತೆಗೆದುಬಿಟ್ಬಿಡೋಣ ಇವಾಗ. ಯಾಕಂದರೆ ಒಳಗಡೆನೂ ಚೂರು ಹಸಿ ಇರಬಾರ್ದು. ಸೊ ಅದಕ್ಕೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಲೇಟ್ ಆದ್ರೂ ಹೀಗೆ ಸ್ವಲ್ಪ ಸೈಡ್ಗೆ ಇಟ್ಕೊಂಡು ತೆಗಿಬೇಕು, ಎಣ್ಣೆ ಹೀರ್ಕೊಳ್ಳೋದಿಲ್ಲ. ನೋಡಿ ಇವಾಗ ಈ ರೀತಿ ಗುಳ್ಳೆಗಳು ಸ್ವಲ್ಪನೇ ಬರ್ತಾ ಇರ್ತವೆ, ಏಕೆಂದರೆ ಬೆಂದಿರುತ್ತೆಲ್ಲ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನೋಡಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ.